Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ನನ್ನ ಯೂಟ್ಯೂಬ್ನ ಮೂರನೇ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೈಸ್, ನನ್ನ ವಿಡಿಯೋಸ್ ಎಲ್ಲ ಹೇಗೆ ಬರ್ತಿದೆ, ಚೆನ್ನಾಗಿ ಬರ್ತಿದೆಯಾ, ಏನಾದರೂ ಚೇಂಜಸ್ ಮಾಡ್ಕೋಬೇಕಾ, ಪ್ಲೀಸ್ ಕಮೆಂಟ್ ಮಾಡಿ. ನಾನು ಇವತ್ತು ಒಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ಬಂದಿದ್ದೀನಿ. ನಾನು ಇವತ್ತು ಯಾವುದೇ ರೀತಿ ಕುಕ್ಕಿಂಗ್ ವ್ಲಾಗ್ಸ್ ಆಗಲಿ ಡೈಲಿ ವ್ಲಾಗ್ಸ್ ಆಗಲಿ ಮಾಡ್ತಾಯಿಲ್ಲ. ನೀವು ಆಲ್ರೆಡಿ ತಮ್ಲೈನ್ಸ್ ನೋಡಿರೋರಿಗೆ ಗೊತ್ತಾಗಿರುತ್ತೆ ನಾನು ಏನು ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಹೇಳಿ. ನಾನು ವಿಡಿಯೋ ಮಾಡ್ತಿರೋ ಉದ್ದೇಶ ಇಷ್ಟೇ, ನನ್ನಿಂದ ಯಾರಿಗಾದ್ರೂ ಹೆಲ್ಪ್ ಆಗುತ್ತೆ. ನಾನು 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 ತಿಳ್ಕೊಂಡು ನಾನು ನಾನೇನು ತುಂಬ ಪರ್ಫೆಕ್ಟಿವ್ ಅಂತ ಅಲ್ಲ, ನಾನು ಎಷ್ಟು ತಿಳಿದಿದ್ದೀನಿ ತಿಳ್ಕೊಂಡಿದ್ದೀನಿ ಅಷ್ಟು ನಾನು ಯಾರು ಯಾರಿಗಾದ್ರೂ ಹೆಲ್ಪ್ ಆಗೋ ಅನ್ನೋ ಉದ್ದೇಶದಿಂದ ನಾನು ಇದನ್ನು ವಿಡಿಯೋ ಮಾಡ್ತಿದ್ದೀನಿ. ಗೈಸ್, ಏನಂತ ಅಂದರೆ ಇವಾಗ ಎಷ್ಟೋ ಜನ ಡಿಗ್ರಿ ಮುಗಿಸಿ ಅಥವಾ ಪಿ ಯು ಸಿ ಮುಗಿಸಿ ಡಬಲ್ ಗ್ರ್ಯಾಜುಯೇಟ್ ಮುಗಿಸಿ ಕೆಲಸ ಇಲ್ದಲೇ ಕೆಲಸ ಹುಡುಕ್ತಿರ್ತಾರೆ. ಅಂಥವ್ರಿಗೆ ಇದು ಹೆಲ್ಪ್ ಆಗಲಿ ಅನ್ನೋ ಉದ್ದೇಶದಿಂದ ಮಾಡ್ತಾಯಿದ್ದೀನಿ. ಗೈಸ್, ಏನಂತ ಅಂದರೆ ಇವಾಗ ಕೆಲವೊಂದು ಕಾಲೇಜಲ್ಲಿ ಕ್ಯಾಂಪಸ್ ಸೆಲೆಕ್ಷನ್ ಆಗುತ್ತೆ, ಅಂಥವ್ರಿಗೆ ಈಸಿಯಾಗಿ ಜಾಬ್ ಸಿಗುತ್ತೆ. ಈ ಕೆಲವೊಂದು ರೂರಲ್ ಸೈಡ್ ಕಾಲೇಜಲ್ಲಿ ಅಥವಾ ಗೌರ್ಮೆಂಟ್ ಕಾಲೇಜಲ್ಲಿ ಯಾವುದೇ ರೀತಿ ಕ್ಯಾಂಪಸ್ ಬರೋದಿಲ್ಲ, ಅವ್ರಿಗೆ ಜಾಬ್ ಕೆಲವೊಬ್ಬರು ರೆಫರೆನ್ಸ್ ಮೇಲೆ ಜಾಬ್ ತೊಗೊಳ್ತಾರೆ. ಕೆಲವೊಬ್ರಿಗೆ ಎಜುಕೇಷನ್ ಚೆನ್ನಾಗಿ ಓದಿರ್ತಾರೆ ಮತ್ತು ಬಟ್ ಹೇಗೆ ತೊಗೋಬೇಕಂತ ಗೊತ್ತಿರಲ್ಲ. ಕೆಲವೊಬ್ಬರು ತುಂಬ ಬಡವ್ರು ಇರ್ತಾರೆ, ಅವ್ರಿಗೆ ಡೀಟೇಲ್ಸ್ ಗೊತ್ತಿರಲ್ಲ, ತಗೋ ಹೆಂಗೆ ತೊಗೋಬೇಕು, ಯಾವ ಥರ ಹೋಗಬೇಕು ಏನು ಅಂತ ಗೊತ್ತಿರಲ್ಲ. ಅಂಥವ್ರಿಗೆ ಈ ಇದು ಹೆಲ್ಪ್ ಆಗಲಿ ಅಂತ ಅಷ್ಟೇ. ಗೈಸ್, ಹೇಗೆ ಜಾಬ್ ಸರ್ಚ್ ಮಾಡೋದು, ಹೇಗೆ ತೊಗೋಬೋದು ಅಂತ ಅಂತ ಅಂದರೆ ಇವಾಗ ಎಷ್ಟೊಂದು ಆ್ಯಪ್ಸ್ ಇದೆ. ಎಕ್ಸಾಂಪಲ್ಲು ತುಂಬ ಆ್ಯಪ್ಸ್ ಇದೆ. ನಾನು ಕೆಲವೊಂದು ನನಗೆ ಯೂಸ್ ಆಗಿರೋದು, ನಾನು ಯೂಸ್ ಮಾಡ್ತಿರೋವಂಥದ್ದು ಮಾತ್ರ ಹೇಳ್ತಿದ್ದೀನಿ. ನೌಕರಿ ಡಾಟ್ ಕಾಮ್ ಅಂತ ಇದೆ, ಲಿಂಕ್ಡ್ಇನ್ ಅಂತ ಇದೆ, ಆ್ಯಪ್ ಅಪ್ನಾ ಅಂತ ಇದೆ. ಈ ಆ್ಯಪ್ಸ್ ಎಲ್ಲ ನಿಮಗೆ ಪ್ಲೇಸ್ಟೋರಲ್ಲಿ ಸಿಗುತ್ತೆ. ಪ್ಲೇ ಇವಾಗ ಸಿ ವಿ ರೆಡಿ ಮಾಡಿ ಪ್ರಿಪೇರ್ ಮಾಡೋದು ಹೇಗೆ ಅಂತ ಹೇಳ್ತೀನಿ. ಕೆಲವು ತುಂಬ ಫಾರ್ಮೇಟ್ಸ್ ಇದೆ, ಯಾವ ಥರ ಡೌನ್ ಮಾಡಿ ರೆಡಿ ಮಾಡ್ಕೊಳ್ಳೋದು ಅಂತ ಹೇಳಿ. ಅದು ನಿಮಗೆ ಗೂಗಲಲ್ಲಿ ಈಸಿಯಾಗಿ ಸಿಗುತ್ತೆ ಸರ್ಚ್ ಮಾಡಿದ್ರೆ. ಇವಾಗ ಅಲ್ಲಿ ಬೇಸಿಕ್ ಡೀಟೇಲ್ಸು ಬಂದು ನೇಮು, ಕಾಂಟ್ಯಾಕ್ಟ್ ನಂಬರು, ಅಡ್ರೆಸ್ಸು ಮತ್ತು ಜಿಮೇಲ್ I D. ನೀವು ರೆಗ್ಯುಲರಾಗಿ ಏನು ಕಾಂಟ್ಯಾಕ್ಟ್ ನಂಬರು ಮತ್ತು ಜಿಮೇಲ್ I D use ಮಾಡ್ತಿರ್ತೀರಲ್ವ, ಆ ಕಾಂಟ್ಯಾಕ್ಟ್ ಡೀಟೇಲ್ಸ್ ಅದನ್ನೇ ಅಪ್ಡೇಟ್ ಮಾಡಿ. ನೆಕ್ಸ್ಟು ನೆಕ್ಸ್ಟ್ ಸ್ಟೆಪ್ ಬಂದು ಆಬ್ಜೆಕ್ಟಿವ್ಸ್ ಅಂತ ಇರುತ್ತೆ. ಅಲ್ಲಿ ನೀವು ಕೆಳಗಡೆ ನಿಮ್ಮದು ನೋ ಎಜುಕೇಷನ್ ಡೀಟೇಲ್ಸ್ ಹಾಕ್ಕೊಳ್ಳಿ, ನಿಮ್ಮದು ಯಾವ ಕಾಲೇಜಲ್ಲಿ ಓದಿದ್ದೀರಾ, ಮತ್ತು ಯಾವ ಇಯರ್ ಪಾಸ್ಔಟ್ ಆಗಿದ್ದೀರಾ, ಮತ್ತು ನಿಮ್ಮದು ಪಾಸಿಂಗ್ ಸ್ಕೋರು, ನಿಮ್ಮದು ಎಸ್ ಎಲ್ ಸಿ ಮತ್ತು P U C, degree, double degree, ಆ ಥರ ಸ್ಟೆಪ್ಪಲ್ಲಿ ಹಾಕ್ಕೊಳ್ಳಿ. ಮತ್ತು ನೆಕ್ಸ್ಟ್ ಬಂದು ನಿಮ್ಮದು ಹಾಬೀಸು, ನಿಮ್ಮದು ಏನು ಕೀ ಸ್ಕಿಲ್ ಇರುತ್ತೆ, ಮತ್ತು ನಿಮ್ಮದು ಏನು ಅಚೀವ್ಮೆಂಟ್ಸ್ ಇರುತ್ತೆ, ಮತ್ತು ನಿಮ್ಮದು ಕಂಪ್ಯೂಟರ್ ಸ್ಕಿಲ್ ಏನಿರುತ್ತೆ, ಇಷ್ಟನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ. ಮತ್ತು ಇವಾಗ ಏನಾದರೂ ಪ್ರಾಜೆಕ್ಟ್ ಮಾಡಿದರೆ ಅದನ್ನು ಕೂಡ ಅಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ಟೋಟಲಿ ನಿಮ್ಮದು ಕೀ ಸ್ಕಿಲ್ಸ್ ಏನಿರುತ್ತೆ ಅದನ್ನು ಕೂಡ ಅಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ನೆಕ್ಸ್ಟು ಬಂದು ನೆಕ್ಸ್ಟ್ ಸ್ಟೆಪ್ಪಲ್ಲಿ ಬಂದು ಎಕ್ಸ್ಪೀರಿಯೆನ್ಸ್ ಇರೋರಿಗೆ ನಿಮ್ಮದು ಯಾವ ಕಂಪ್ನಿ, ಎಷ್ಟು ಯಾವ್ಯಾವ ಕಂಪ್ನಿಲಿ ಕೆಲಸ ಮಾಡಿದ್ದೀರಾ, ಯಾವ ಡ್ಯೂರೇಷನ್ ಕೆಲಸ ಮಾಡಿದ್ದೀರಾ, ಮತ್ತು ನಿಮ್ಮದು ವರ್ಕ್ ಅಚೀವ್ಮೆಂಟ್ಸು ಏನಾರು ಇತ್ತಂದರೆ ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ. ನೆಕ್ಸ್ಟು ಸ್ಟೆಪ್ಪಲ್ಲಿ ಬಂದು ನಿಮ್ಮದು ನೇಮು, ಜೆಂಡರು, ನಿಮ್ಮದು date of birth, contact number, father ಅಥವಾ ಹಸ್ ಹಸ್ಬೆಂಡ್ ನೇಮು, ಮತ್ತು ನಿಮ್ಮದು ಯಾವ ನಾಲೆಡ್ಜ್ ಗೊತ್ತು, ಕನ್ನಡ, ಇಂಗ್ಲೀಷು, ಹಿಂದಿ, ನಿಮ್ಗೆ ಯಾವ ನಾಲೆಡ್ಜ್ ಗೊತ್ತಿರುತ್ತೆ ಆ ಲ್ಯಾಂಗ್ವೇಜ್ ಕೂಡ ಮೆನ್ಷನ್ ಮಾಡಿ. ಇದು ಸಿ ವಿ ಪಾರ್ಟ್ ಆಯಿತು. ನೆಕ್ಸ್ಟು ನೌಕರಿ ಡಾಟ್ ಪ್ರೊಫೈಲಲ್ಲಿ ನೀವು ಯಾವ ಥರ ನಿಮ್ಮದು ಡೀಟೇಲ್ಸ್ನ ಅಪ್ಡೇಟ್ ಮಾಡಬೇಕಂತ ಅಂದರೆ, ಪ್ಲೇಸ್ಟೋರಲ್ಲಿ ನೀವು ನೌಕರಿ ಡಾಟ್ ಕಾಮ್ನ ಲಾಗಿನ್ ಮಾಡ್ಕೊಂಡು ಅಲ್ಲಿ ನಿಮಗೆ ಪ್ರೊಫೈಲ್ ಪಿಕ್ಚರ್ ಅಂತ ಫಸ್ಟ್ ಪೇಜು ಓಪನ್ ಆಗುತ್ತೆ. ಅಲ್ಲಿ ನಿಮ್ಮದು ಬೇಸಿಕ್ ಡೀಟೇಲ್ಸ್ ಹಾಕಿ. ನೀವು ಆಲ್ರೆಡಿ ನೀವು ಏನು ಸಿ ವಿಲಿ ಹಾಕ್ಕೊಂಡಿರ್ತೀರಲ್ವ, ಅದು name, contact number, address, Gmail I D ಏನು ಅಲ್ಲಿ ಏನು ಹಾಕ್ಕೊಂಡಿರ್ತೀರ ಅದನ್ನೇ ಹಾಕ್ಕೊಳ್ಳಿ. ನೆಕ್ಸ್ಟು ಬಂದು ಕೀ ಸ್ಕಿಲ್ ಅಂತ ಇರುತ್ತೆ. ಆಲ್ರೆಡಿ ಏನು ನೀವು ಸಿ ವಿಲಿ ಮೆನ್ಷನ್ ಮಾಡಿದ್ರಿ ಮಾಡಿದ್ದೀರಾ, ನಿಮ್ಮ ಆಫೀಸ್ ಆಗಲಿ, ನಿಮ್ಮದು ಅಚೀವ್ಮೆಂಟ್ಸ್ ಆಗಲಿ, ನಿಮ್ಮದು ಸ್ಕಿಲ್ ಆಗಲಿ ಏನು ಹಾಕಿರ್ತೀರ ಅದನ್ನು ಕೂಡ ಎಲ್ಲ ಆ್ಯಡ್ ಮಾಡ್ಕೊಳ್ಳಿ. ಮತ್ತು ಎಜುಕೇಷನ್ಸ್ ಅಲ್ಲಿ ಏನು ಸಿ ವಿಲಿ ಅಪ್ಡೇಟ್ ಮಾಡಿದ್ದೀರಾ ಅದೇ ಥರನೇ ಇರಬೇಕು, ಏನೂ ಕೂಡ ಮಿಸ್ ಮ್ಯಾಚ್ ಆಗಬಾರ್ದು, ಅದೇ ಥರನೇ ಹಾಕ್ಕೊಳ್ಳಿ. ಮತ್ತು ವರ್ಕ್ ಎಕ್ಸ್ಪೀರಿಯೆನ್ಸ್ ಇತ್ತಂತ ಅಂದರೆ ಪ್ರೊಫೈಲ್ ಸಮ್ಮರಿ ಅಂತ ಇರುತ್ತೆ ಅಥವಾ ಪ್ರೊಫೈಲ್ ಡ್ಯಾಶ್ಬೋರ್ಡ್ ಅಂತ ಇರುತ್ತೆ. ನೀವು ಯಾವ್ಯಾವ ಕಂಪ್ನಿ ಕೆಲಸ ಮಾಡಿದ್ದೀರಾ, ಯಾವ ಡ್ಯೂರೇಷನಲ್ಲಿ ಕೆಲಸ ಮಾಡಿದ್ದೀರಾ, ನಮ್ಮ ಅಲ್ಲೇ ಅಚೀವ್ಮೆಂಟ್ಸ್ ಏನು, ನಿಮ್ಗೇನಾದರೂ ಪ್ರಮೋಷನ್ ಆಗಿದೆಯಾ, ಆ ಥರ ನಿಮ್ಮದು ಡೀಟೇಲ್ಸ್, ನಿಮ್ಮದು ವರ್ಕ್ ವರ್ಕ್ ರಿಲೇಟೆಡ್ ಎಕ್ಸ್ಪೀರಿಯೆನ್ಸ್ನ ನೀವು ಅಲ್ಲಿ ಹಾಕ್ಕೊಳ್ಳಿ. ಮತ್ತು ಅಲ್ಲಿ ನಿಮಗಿರುತ್ತೆ ನಿಮ್ಮದು ಕರೆಂಟ್ ಯಾವ ಕಂಪ್ನಿಲಿ ಕೆಲಸ ಮಾಡಿದ್ದೀರಾ, ಮತ್ತು ಯಾವ ಎಷ್ಟು ಸ್ಯಾಲ್ರಿ ಇದೆ, ಮತ್ತು ಎಷ್ಟು ಎಕ್ಸ್ಪೆಕ್ಟ್ ಮಾಡ್ತೀರಾ, ನಿಮ್ಮದು ನೋಟಿಸ್ ಪೀರಿಯಡ್ ಏನಿರುತ್ತೆ, ಸಮಥಿಂಗ್ ಇರುತ್ತೆ, ಅಲ್ಲಿ ಏನೇನು ಡೀಟೇಲ್ಸ್ ಇರುತ್ತೆ ಅದನ್ನೆಲ್ಲ ಫಿಲ್ ಮಾಡ್ಕೊಂಡು ಹೋಗಿ. ಇದು ಬಂದು ಎಕ್ಸ್ಪೀರಿಯೆನ್ಸ್ ಇರೋರಿಗೆ. ಫ್ರೆಷರಿಗೆ ಬಂದು ನಿಮ್ಮದು ಕಾಂಟ್ಯಾಕ್ಟ್ ಡೀಟೇಲ್ಸ್ ಇರುತ್ತೆ, ಎಜುಕೇಷನ್ ಡೀಟೇಲ್ಸ್ ಇರುತ್ತೆ, ಮತ್ತು ನಿಮ್ಮದು ಏನು ನಿಮ್ಮದು ಸ್ಕಿಲ್ಸ್ ಇರುತ್ತೆ, ಅಚೀವ್ಮೆಂಟ್ಸ್ ಏನಿರುತ್ತೆ ಅದನ್ನು ಎಲ್ಲ ಅಲ್ಲೇ ಆ್ಯಡ್ ಮಾಡ್ಕೊಂಡು. ನೆಕ್ಸ್ಟ್ ಪೇಜ್ ಬಂದು ನೆಕ್ಸ್ಟ್ ಪೇಜ್ ಬಂದು ನಿಮ್ಮದು ಪ್ರೊಫೈಲ್ ಫೋಟೋ ಇರುತ್ತೆ, ನಿಮ್ಮದು ಪ್ರೊಫೈಲ್ ಫೋಟೋ ಅಪ್ಡೇಟ್ ಮಾಡ್ಕೊಳ್ಳಿ. ಲಾಸ್ಟ್ ಆಪ್ಷನ್ ಬಂದು ನಿಮಗೆ ಅಪ್ಲೋಡ್ ಸಿ ವಿ ಅಥವಾ ಅಪ್ಲೋಡ್ ರೆಸ್ಯೂಮ್ ಅಂತ ಇರುತ್ತೆ. ಅಲ್ಲಿ ನೀವು ನಿಮ್ಮದು ಆಲ್ರೆಡಿ ಏನು ಸಿ ವಿ ರೆಡಿ ಮಾಡಿ ಇಟ್ಕೊಂಡಿದ್ದೀರಾ ಅದನ್ನು ಪಿ ಡಿ ಎಫಲ್ಲಿ ಡೌನ್ ಅಪ್ಡೇಟ್ ಮಾಡಿ. ಅದು ಅಪ್ಡೇಟ್ ಮಾಡಿದ್ರೆ ಅದು ನಿಮ್ಮದು ನೌಕರಿ ಡಾಟ್ ಕಾಮ್ ಪ್ರೊಫೈಲಲ್ಲಿ ನಿಮ್ಮ ಪ್ರೊಫೈಲ್ ಬಂದು ಲಾಗಿನ್ ಆಗಿರುತ್ತೆ. ಸೊ ನೆಕ್ಸ್ಟು ನಿಮಗೆ ಹೇಗೆ ಜಾಬ್ ಅಪ್ಲೈ ಮಾಡಬೇಕಂತ ಅಂತ ಅಂದರೆ, ನೆಕ್ಸ್ಟ್ ಪೇಜಲ್ಲಿ ಬಂದು ನಿಮಗೆ ಕೀ ಸ್ಕಿಲ್ ಅಂತ ಆಪ್ಷನ್ ಇರುತ್ತೆ. ಕೀ ಸ್ಕಿಲ್ಲು ಆ್ಯಸ್ ಪರ್ ನಿಮಗೆ ಏನು ಇಂಟ್ರೆಸ್ಟ್ ಇದೆ, ನಿಮ್ಮದು ಎಜುಕೇಷನ್, ನಿಮ್ಮ ಎಜುಕೇಷನ್ ಬೇಸಿಸ್ ಮೇಲೆ ನೀವು ಯಾವ ಥರ ಜಾಬ್ ನೋಡ್ತಿದ್ದೀರಾ, ಯಾ ಲೈಕ್ I T company ನೋಡ್ತಿದ್ದೀರಾ, ಬ್ಯಾಂಕಿಂಗ್ ಸೆಕ್ಟರಲ್ಲಿ ನೋಡ್ತಿದ್ದೀರಾ, ಮಾರ್ಕೆಟಿಂಗಲ್ಲಿ ನೋಡ್ತಿದ್ದೀರಾ, ಯಾವ ಥರ ನೋಡ್ತಿದ್ದೀರಾ ಅಲ್ಲೇ ಅಲ್ಲಿ ಮೆನ್ಷನ್ ಮಾಡಿ. ನೆಕ್ಸ್ಟು ಆಪ್ಷನ್ ಬಂದು ಲೊಕೇಶನ್ ಇರುತ್ತೆ. ನಿಮಗೆ ಯಾವ ಲೊಕೇಶನಲ್ಲಿ ಜಾಬ್ ಬೇಕು ಅದನ್ನು ಸರ್ಚ್ ಮಾಡಿದ್ರೆ ನಿಮಗೆ ನೆಕ್ಸ್ಟು ನಿಮಗೆ ನಿಮ್ಮ ನಿಮ್ಮ ಸ್ಕಿಲ್ಲಿಗೆ, ನಿಮ್ಮ ಎಜುಕೇಷನಿಗೆ, ನಿಮ್ಮ ಅದು ಬೇಸ್ಡು ನಿಮಗೆ ಕಂಪ್ನಿ ಓಪನ್ಸ್ ಆಗುತ್ತೆ. ಅಂದರೆ ಯಾವ ಕಂಪ್ನಿಯಲ್ಲಿ ರಿಕ್ವೈರ್ಮೆಂಟ್ ಇರುತ್ತೆ ಅದು ನೇಮ್ಸ್ ಎಲ್ಲ ಓಪನ್ ಆಗುತ್ತೆ ಕೆಳಗಡೆ. ಅದನ್ನು ನೀವು ಯಾವ ಥರ ಅಪ್ಲೈ ಮಾಡಬೇಕು, ಜಾಬ್ನ ಹೇಗೆ ಫೈಂಡ್ ಔಟ್ ಮಾಡಬೇಕಂತ ಅಂದರೆ, ಅಲ್ಲಿ ನಿಮಗೆ ಹಾಕಿರ್ತಾರೆ ಯಾವ ಎಜುಕೇಷನ್ ಏನು ರಿಕ್ವೈರ್ಮೆಂಟ್ಸ್ ಇರುತ್ತೆ, ಯಾವ ಪೊಸಿಷನ್ಗೆ ಹೈರ್ ಮಾಡ್ತಿರ್ತಾರೆ, ಆ ಪೊಸಿಷನ್ಗೆ ಯಾವ ಎಜುಕೇಷನ್ ರಿಕ್ವೈರ್ಮೆಂಟ್ ಇರುತ್ತೆ. ಎಕ್ಸಾಂಪಲ್ ಬಿ ಕಾಮ್ ಬೇಕಾಗುತ್ತಾ, ಎಂ ಬಿ ಎ ಬೇಕಾಗಿರುತ್ತಾ, ಇಂಜಿನಿಯರಿಂಗ್ ಬೇಕಾಗುತ್ತಾ, ಇಂಜಿನಿಯರ್ಸಲ್ಲಿ ಯಾವ್ದು ಬೇಕಾಗಿರುತ್ತೆ, ಈ ಥರ ನಿಮಗೆ ಅಲ್ಲಿ ಶೋ ಆಗ್ತಿರುತ್ತೆ. ಅದನ್ನು ಅದನ್ನು ಫೈಂಡ್ ಔಟ್ ಮಾಡಬೇಕಾಗತ್ತೆ. ಮತ್ತು ಯಾವ ಲೊಕೇಶನಲ್ಲಿ ಅಂತಲೂ ಮೆನ್ಷನ್ ಮಾಡಿರ್ತಾರೆ, ಯಾವ ಶಿಫ್ಟ್ ಅಂತಲೂ ಮೆನ್ಷನ್ ಮಾಡಿರ್ತಾರೆ. ಮತ್ತು ನಿಮಗೆ ಕೆಲವೊಂದು ಕಂಪ್ನಿಯವರು ಬಂದು ಸ್ಯಾಲ್ರಿನೂ ಕೂಡ ಹಾಕಿರ್ತಾರೆ, ಯಾವ ಎಲ್ ಪಿ ಎಯಿಂದ ಎಷ್ಟು ಎಲ್ ಪಿ ಎ ಇರುತ್ತೆ. ಕೆಲವೊಬ್ಬರು ಬಂದು company as per company norms ಅಥವಾ ಆ್ಯಸ್ ಪರ್ ಇಂಡಸ್ಟ್ರಿ ನಾರ್ಮ್ಸ್ ಅಂತ ಹಾಕಿರ್ತಾರೆ. ನೆಕ್ಸ್ಟ್ ಬಂದು ಜಾಬ್ ಡಿಸ್ಕ್ರಿಪ್ಷನ್. ಜಾಬ್ ಡಿಸ್ಕ್ರಿಪ್ಷನಲ್ಲಿ ನೀಟಾಗಿ ಮೆನ್ಷನ್ ಮಾಡಿರ್ತಾರೆ ಆ ಪೊಸಿಷನ್ಗೆ, ಆ ಕಂಪ್ನಿಗೆ ನಿಮ್ಮಿಂದ ಆ ಆ ಪೊಸಿಷನ್ಗೆ ಏನು ರಿಕ್ವೈರ್ಮೆಂಟ್ಸ್ ಇದೆ ಸ್ಕಿಲ್ ಅನ್ನೋದು ಮೆನ್ಷನ್ ಮಾಡಿರ್ತಾರೆ. ನೀವು ಅದನ್ನು ನೀಟಾಗಿ ಓದಿ ನಿಮ್ಮ ಪ್ರೊಫೈಲ್ ಸ್ಕಿಲ್ಲಲ್ಲಿ ನಿಮ್ಮ ಪ್ರೊಫೈಲಲ್ಲಿ ಸ್ಕಿಲ್ ಮ್ಯಾಚ್ ಆಗ್ತಿದೆ ಅನ್ನೋದಿತ್ತು ಅಂತ ಅಂದರೆ ಆ ಜಾಬ್ಗೆ ಅಪ್ಲೈ ಮಾಡಿ. ಅಪ್ಲೈ ಮಾಡಿದ್ರೆ ನಿಮಗೆ ಈಸಿಯಾಗಿ ಜಾಬ್ ಸಿಗುತ್ತೆ. ಯಾಕೆ ಅಂದರೆ ಜಾಯ್ನಿಂಗ್ ಪ್ರೋಸೆಸ್ ಹೇಗಪ್ಪ ಇರುತ್ತೆ ಅಂತ ಗೊತ್ತಿಲ್ಲ ಅಂತ ಅಂದರೆ ಹೇಗೆ ಅಂದರೆ ಕೆಲವೊಂದು ಕಂಪ್ನಿ ಕನ್ಸಲ್ಟೆನ್ಸಿ ಥ್ರೂ ಕಂಪ್ನಿ ಎಂಪ್ಲಾಯಿನ ಹೈರ್ ಮಾಡಿ ಕನ್ಸಲ್ಟೆನ್ಸಿ ಕಂಪ್ನಿಗೆ ಕೊಡುತ್ತೆ. ಕೆಲವು ಕೆಲವೊಂದು ಕಂಪ್ನೀಲಿ ಏನು ಮಾಡ್ತಾರೆ, ಡೈರೆಕ್ಟಾಗಿ ಹೆಚ್ ಆರಿಗೆ ಕಾಂಟ್ಯಾಕ್ಟ್ ಮಾಡ್ತಾರೆ, ನಿಮಗೆ ಜಾಯ್ನಿಂಗ್ ಪ್ರೋಸೆಸ್ ಮಾಡ್ತಾರೆ. ಆ್ಯಸ್ ಪರ್ ಕಂಪ್ನಿ ಏನು ರಿಕ್ವೈರ್ಮೆಂಟ್ಸ್ ಇರುತ್ತೆ ಅದು ಮ್ಯಾಚ್ ಆಯಿತು ಅಂತ ಅಂತ ಅಂದರೆ ನಿಮ್ಮದು ಜಾಯ್ ಜಾಬ್ ಪ್ರೋಸೆಸ್ ನಡೆಯುತ್ತೆ. ಈ ಥರ ಪ್ರೋಸೆಸ್ ಇರುತ್ತೆ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಗೈಸ್, ಇನ್ನೊಂದೇನಂತ ಅಂದರೆ ನಿಮಗೆ ಸಿ ವಿ ಯಾರಿಗಾದ್ರೂ ರೆಡಿ ಮಾಡೋಕ್ಕೆ ಗೊತ್ತಾಗಲ್ಲ ಅಂತ ಅಂತ ಅಂದರೆ ನಿಯರ್ ಬೈ ಯಾವ್ದಾದ್ರು ಕಂಪ್ಯೂಟರ್ ಸೈಬರ್ ಇತ್ತು ಅಂದರೆ ಅಲ್ಲೋಗಿ ಮಾಡಿಕೊಡ್ತಾರೆ. ಇವಾಗ ರೂರಲ್ ಸೈಡ್ ಇರೋರಿಗೆಲ್ಲ, ಸಿಟಿ ಎಲ್ಲ ತುಂಬ ಇರೋ ದೂರ ಇರೋರಿಗೆ ಮಾಡೋಕ್ಕೆ ಗೊತ್ತಾಗಲ್ಲ ಅಂತ ಅಂದರೆ ನಾನು ಡಿಸ್ ಡಿಸ್ಕ್ರಿಪ್ಷನಲ್ಲಿ ನಂದು ಜಿಮೇಲ್ I D ಹಾಕಿರ್ತೀನಿ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಾನು ಎಷ್ಟಾಗುತ್ತೋ ನನ್ನ ಕೈಯಲ್ಲಿ ಅಷ್ಟು ಸಿ ವಿ ರೆಡಿ ಮಾಡಿಕೊಡ್ತೀನಿ. ನನ್ನ ಉದ್ದೇಶ ಇಷ್ಟೇ, ಯಾರಿಗಾದ್ರೂ ಜಾಬ್ ಸಿಕ್ಕಿದ್ರೆ ಒಳ್ಳೆಯದಾಗಲಿ ಅಂತ ಅಷ್ಟೇ. Thank you for watching. ನನ್ನ ವಿಡಿಯೋದಲ್ಲಿ ಅಪ್ಕಮಿಂಗ್ ವ್ಲಾಗ್ಸಲ್ಲಿ ಯಾವ ರೀತಿ ಕಂಟೆಂಟ್ ಎಕ್ಸ್ಪೆಕ್ಟ್ ಮಾಡ್ತೀರಾ ಪ್ಲೀಸ್ ನನಗೆ ಕಮೆಂಟ್ ಮಾಡಿ. ನಾನು ಅಪ್ಕಮಿಂಗ್ ವ್ಲಾಗ್ಸಲ್ಲಿ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. Thank you for watching. See you next vlog.